ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಏನು 12,000 ಇದ್ದಾರೆ, ಆ 12,000 ಸದಸ್ಯರ ಒಂದು ಚುನಾವಣೆಯನ್ನು ಇದೇ ಭಾನುವಾರ 17 ತಾರೀಕು ಚುನಾವಣೆ ಇದೆ. ಏನೋ 12,000 ಜನ ಮತದಾರರು ಇವತ್ತು ನಮ್ಮ ಅಭ್ಯರ್ಥಿಗಳಾಗಿರ್ತಕ್ಕಂಥ ಟಿ ವೇಣುಗೋಪಾಲ್ ಅವರ ತಂಡಕ್ಕೆ ಮತ್ತು ನಮ್ಮ ಭಾಗದ ಗಡಿ ಭಾಗದಲ್ಲಿರ್ತಕ್ಕಂಥ ಮಂಜುನಾಥರನ್ನು ಅಭ್ಯರ್ಥಿ ಮಾಡಿದ್ದಾರೆ ಸದಸ್ಯರಾಗಿ, ಟ್ರಸ್ಟ್ನ ಸದಸ್ಯರಾಗಿ. ಅವ್ರಿಗೂ ಕೂಡ ಬೆಂಬಲವನ್ನು ಕೊಡಬೇಕು ಅಂತೇಳಿ ಇಡೀ ಕರ್ನಾಟಕ ರಾಜ್ಯದ ಬಲಿಜ ಸಮುದಾಯದ 12,000 ಏನು ಮತದಾರರಿದ್ದೀರೋ ನೀವೆಲ್ಲ ಕೂಡ ನಮ್ಮ ಟಿ ವೇಣುಗೋಪಾಲ್ ಮತ್ತು ಪಿಸಿ ಮೋಹನ್ ಅವರ ತಂಡಕ್ಕೆ ನೀವು ಬೆಂಬಲವನ್ನು ಕೊಡಬೇಕು. ನಮ್ದಿಷ್ಟೇ ಉದ್ದೇಶ. ಏನು 24 ಜನ ಇದ್ದಾರೋ ನಮ್ಮ ಪಿಸಿ ಮೋಹನ್ ಅವರ ತಂಡಕ್ಕೆ ನಾವೆಲ್ಲ ಕೂಡ ಕೈವಾರ ತಾತಯ್ಯನವರ ಸಿಂಡಿಕೇಟ್ನ ಎಲ್ಲ ಸದಸ್ಯರಿಗೂ ಕೂಡ ನಾವು ಬೆಂಬಲವನ್ನು ಕೊಡಬೇಕು ಅಂತೇಳಿ ಇವತ್ತು ನಾವು ಸುದ್ದಿಗೋಷ್ಠಿಯನ್ನು ಮಾಡ್ತಾ ಇದ್ದೀವಿ. ಸುದ್ದಿಗೋಷ್ಠಿ ಮಾಡ್ತಕ್ಕಂಥ ಉದ್ದೇಶ ಇಷ್ಟೇ. ಯಾಕಂತಂದರೆ ಪಿಸಿ ಮೋಹನ್ ಅವರು ನಮ್ಮ ಸಮುದಾಯಕ್ಕೆ ಹಲವಾರು ರೀತಿಯಲ್ಲಿ ಹೋರಾಟಗಳನ್ನು ಮಾಡಿಕೊಂಡು ನಮ್ಮ ಶಾಶ್ವತವಾದಂತಹ ಒಂದು ಪರಿಹಾರವನ್ನು ಕೊಟ್ಟಿದ್ದಾರೆ. ಆ ಪಿಸಿ ಮೋಹನ್ ಅವರ ತಂಡಕ್ಕೆ ನಾವೆಲ್ಲ ಕೂಡ ಬೆಂಬಲ ಸೂಚಿಸ್ತಾ ಇದ್ದೀವಿ. ನಾವು ಇಷ್ಟೇ ಮತದಾರರು ಕೇಳ್ತಾ ಇರೋದು, ಏನು ನೀವು ಇವತ್ತು 24 ಜನಕ್ಕೆ ಮತದಾನ ಕೊಡ್ತೀರೋ ಭಾನುವಾರ, ನಿಮ್ಮ ಅಮೂಲ್ಯವಾದ ಮತ ಅದನ್ನು ಯೋಚನೆ ಮಾಡಿ, ಶಾಶ್ವತವಾದಂತಹ ವಿದ್ಯಾರ್ಥಿ, ನಮ್ಮ ಸಮುದಾಯದ ವಿದ್ಯಾರ್ಥಿಗಳಾಗಿರ್ಬೋದು, ನಮ್ಮ ಜನಕ್ಕೆ ಆಗುವಂತಹ ಅನುಕೂಲಗಳನ್ನು ಮಾಡಿಕೊಟ್ಟು.
ಕೈವಾರ ತಾತಯ್ಯನವರ ಸಿಂಡಿಕೇಟ್ಗೆ ಎಲೆಕ್ಷನ್ ನಡೀತಿದ್ದು ಆನೇಕಲ್ ತಿಮ್ಮಯ್ಯ ಚಾರಿಟಬಲ್ ಟ್ರಸ್ಟ್ ಬೆಂಗಳೂರು ಕೇಂದ್ರ ಬಲಿ ಸಂಘದ ಚುನಾವಣೆ 17ನೇ ತಾರೀಕು ನಡೆಯಲಿದೆ. ಅದಕ್ಕೆ ಎರಡು ಗುಂಪುಗಳಾಗಿ ನಮ್ಮ ಸಮುದಾಯದವರೇ ನಾಮಿನೇಷನ್ಸ್ ಹಾಕಿದ್ದಾರೆ. ಅದರಲ್ಲಿ ವೇಣುಗೋಪಾಲ್ ಮತ್ತು ಪಿಸಿ ಮೋಹನ್ ರವರ ತಂಡಕ್ಕೆ ನಮ್ಮ ಕೆಜಿಎಫ್ ತಾಲೂಕು ಪರವಾಗಿ ಬೆಂಬಲ ಸೂಚಿಸ್ತಾ ಇದ್ದೀವಿ. ಜೈ ಬಲಿಜ.
ಏನು ಅದೇ ನಮ್ಮ ಟಿ ವೇಣುಗೋಪಾಲ್. ಟಿ ವೇಣುಗೋಪಾಲ್ ಅಂದರೆ ರುಕ್ಕಮ್ಮ ತಿಮ್ಮಯ್ಯ ಎಂಬವರಿಗೆ ರುಕ್ಕಮ್ಮ ತಿಮ್ಮಯ್ಯ ಅವರ ಮಗ. ರುಕ್ಕಮ್ಮ ಅಂದರೆ ಇಡೀ ವರ್ಲ್ಡ್ ರೆಕಾರ್ಡ್ ಆಗಿರ್ತಕ್ಕಂತಹ ಕೋಟಿಲಿಂಗೇಶ್ವರ ದೇವಸ್ಥಾನದ ಧರ್ಮ ಕರ್ತನಾದಂಥ ಶ್ರೀ ಶ್ರೀ ಸಾಂಬಶಿವಮೂರ್ತಿಯವರ ಅಕ್ಕನ ಮಗ ಆಗಿರ್ತಾರೆ. ಅವ್ರ ಕೊಡುಗೆ ಸುಮಾರು 70-75 ದೇವಸ್ಥಾನಗಳು ಕಟ್ಸಿದ್ದಾರೆ. ಯಾವುದೇ ಒಂದು ಬಲಿಜ ಕಾರ್ಯಕರ್ತ ಬಡಪಾಯಿಯಿಂದ ಫೋನ್ ಮಾಡಿ ಅಣ್ಣ ನನಗೆ ಈ ಥರ ತೊಂದರೆ ಅಂದರೆ 12 ಗಂಟೆ ರಾತ್ರಿಯಲ್ಲಿ ಅವ್ರು ಸಹಾಯ ಮಾಡದಿದ್ದು ಎದ್ದು ಕಾಣ್ತಾ ಇದೆ. ಅವರು ತಿರುಪತಿಯಲ್ಲಿ ವೆಂಕಟರಮಣ ಸ್ವಾಮಿ ಎಷ್ಟು ಪ್ರಾಮುಖ್ಯನೋ ಇಡೀ ಪ್ರಪಂಚಕ್ಕೆ, ಇಡೀ ನಮ್ಮ ಜನಾಂಗಕ್ಕೆ ವೇಣುಗೋಪಾಲಣ್ಣ ಅವರು ಅಷ್ಟೇ ಪ್ರಾಮುಖ್ಯ. ಯಾಕಂದರೆ ಅವ್ರಿಗೆ ಯಾವುದೇ ಯಾರ ಹತ್ರನೂ ಕಾಸು ತಗೋಬೇಕು, ಯಾರ ಹತ್ರನೂ ಕಾಸು ತಗೊಂಡು ಈ ಅಧ್ಯಕ್ಷ ಸ್ಥಾನದಲ್ಲಿ ನಾನು ಸಂಪಾದನೆ ಮಾಡಿ ಬೆಳಿಬೇಕು ಅನ್ನೋದಿಲ್ಲ. ನನ್ನ ಜನಾಂಗಕ್ಕೆ ಏನೋ ಒಂದು ಸಪೋರ್ಟ್.
సాంగ్స్ ఊరికేమో సన్న బియ్యం నూకులు ఇస్తివి, ఊరికేమో మేకలు ఇస్తివి. ఆ మేకలు మందులు మందులు డెవలప్మెంట్ అయ్యా. ఈ సన్న బియ్యం ఒక వారం పొద్దున తినేసిరి. అట్లా మీరు చేస్తా ఉంది స్కాలర్షిప్. స్కాలర్షిప్ ముఖ్యం కాదు, శాశ్వతంగా కానీ ఎవరైనా కానీ చేయండి.
ಸಮುದಾಯಕ್ಕೆ. ಇನ್ನು ಮುಂದಿನ ದಿನಗಳಲ್ಲಿ ನಾವು ಇಲ್ಲದೇ ಇದ್ರು ಅವರು ನಮ್ಮ ಮಕ್ಕಳು, ನಮ್ಮ ಮಕ್ಕಳು, ಇನ್ನೂ ಇಬ್ರು ಮಕ್ಕಳು ಎಲ್ಲ ತಿಳ್ಕೊಳ್ತಾರೆ. ಈ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಬಲಿಜ ಸಮುದಾಯದಲ್ಲಿ ಶಿಕ್ಷಣ ಕ್ಷೇತ್ರಕ್ಕೆ ಮಾತ್ರ 2A ಮೀಸಲಾತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಅವತ್ತಿನ ಬಿಜೆಪಿ ಸರ್ಕಾರ ಇದ್ದಾಗ ನಮ್ಮ PC Mohan ಅವರ ನೇತೃತ್ವದಲ್ಲಿ ಇಡೀ ರಾಜ್ಯದಲ್ಲಿ ಈ ಒಂದು ಪ್ರತಿಭಟನೆ ಹಮ್ಮಿಕೊಂಡಾಗ ಅಲ್ಲಿ ಯಡಿಯೂರಪ್ಪ ಅವರೇ ಬಂದು ಮುಖ್ಯಮಂತ್ರಿಗಳಾಗಿರ್ತಾರೆ. ಆ ಸಂದರ್ಭದಲ್ಲಿ 2A ಶಿಕ್ಷಣಕ್ಕೆ ಮಾತ್ರ ಘೋಷಣೆಯನ್ನು ಮಾಡ್ತಾರೆ. ನಮ್ಮ ಇಷ್ಟೇ, ಎಲ್ಲ ಸಮುದಾಯದ ಮುಖಂಡರಲ್ಲಿ ನಮಗೆ ಸಂಪೂರ್ಣವಾದಂಥ 2A ಮೀಸಲಾತಿಯನ್ನು ಕೊಡಬೇಕು. ಯಾಕಂತಂದರೆ ಎಲ್ಲ ಕ್ಷೇತ್ರದ, ಉದ್ಯೋಗ ಕ್ಷೇತ್ರ ಆಗಿರ್ಬೋದು, ರಾಜಕೀಯ ಕ್ಷೇತ್ರದಲ್ಲಿ ಆಗಿರ್ಬೋದು, ವಿವಿಧ ಕ್ಷೇತ್ರದಲ್ಲಿ ನಮ್ಗೆ 2A ಮೀಸಲಾತಿ ಇದ್ದರೆ ನಮ್ಮ ಸಮುದಾಯದ ಮಕ್ಕಳೆಲ್ಲ ಕೂಡ ವಿದ್ಯಾಭ್ಯಾಸಕ್ಕಾಗಿರ್ಬೋದು, ವಿವಿಧ ಕ್ಷೇತ್ರದ ಉದ್ಯೋಗದ ಆಗಿರ್ಬೋದು, ಎಲ್ಲ ಕ್ಷೇತ್ರದಲ್ಲೂ ಕೂಡ ಮುನ್ನಡೆಸ್ತಾರೆ. ಅದಕ್ಕೋಸ್ಕರ ಈ ಒಂದು ಚುನಾವಣೆಯಲ್ಲಿ ನಮ್ಮ ಟಿ ವೇಣುಗೋಪಾಲನವರ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಿಂತಿದ್ದಾರೋ ಅವ್ರ ತಂಡ ಏನು ಗೆಲುವನ್ನು ಪಡೆದ ನಂತರ ಇವರು ಮೊದಲನೇದಾಗಿ ಅವರ ಕೆಲಸ ಮಾಡಬೇಕಾಗಿರೋದು ಇಷ್ಟೇ, ನಮ್ಮದು ಸಂಪೂರ್ಣವಾದ 2A ಮೀಸಲಾತಿಯನ್ನು ಪಡೀಬೇಕು ಅಂತೇಳಿ ಅವತ್ತೂ ಹೇಳಿದ್ದಾರೆ, ನಿನ್ನೆನೂ ಹೇಳಿದ್ದಾರೆ. ಅದನ್ನು ಮಾಡಲೇಬೇಕು ಅಂತೇಳ್ಬಿಟ್ಟು ನಮ್ಮ PC Mohan ಅವರ ತಂಡಕ್ಕೆ ನಾವು ಬೆಂಬಲ ಸೂಚನೆ ಕೊಟ್ಟಿದ್ದೀವಿ. ಯಾಕಂತಂದರೆ 2A ಮೀಸಲಾತಿ ನಮಗೆ ಸಂಪೂರ್ಣವಾದ 2A ಮೀಸಲಾತಿಯನ್ನು ಕೊಡಬೇಕಂತಂದರೆ PC Mohan ಅವರ ತಂಡಕ್ಕೆ ನಮ್ಮ ಸಂಪೂರ್ಣವಾದ ಬೆಂಬಲವನ್ನು ಕೊಡೋದಕ್ಕೆ ನಾವೆಲ್ಲ ಮುಂಚೂಣಿಯಲ್ಲಿದ್ದೀವಿ. ಸಮುದಾಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಎರಡೂ ಕಡೆಯೂ ನಮ್ಮ ಸಮುದಾಯದವರು ಎಲೆಕ್ಷನಲ್ಲಿ ಕಂಟೆಸ್ಟ್ ಮಾಡಿದ್ದಾರೆ.
ಸಮುದಾಯದ ಎಲೆಕ್ಷನ್.
ಯಾರಿಗಾದ್ರೂ ಕೂಡ ನಾವು ಸ್ವಾಗತ ಮಾಡ್ತೀವಿ. ಆದರೆ ನಮ್ಮ ಸಂಪೂರ್ಣವಾದ ಬೆಂಬಲವನ್ನು ನಮ್ಮ PC Mohan ಕೊಡಿ. ಯಾಕಂದರೆ ನಮ್ಮ ಸಮುದಾಯಕ್ಕೆ ಅವ್ರು ನ್ಯಾಯ ಕೊಡಿಸಿರ್ತಕ್ಕಂಥದ್ದು, ಹಲವಾರು ಹೋರಾಟಗಳನ್ನು ನಮ್ಮ ಧ್ವನಿ ಎತ್ತಿರ್ತಕ್ಕಂಥದ್ದು ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ.
ಕೈವಾರ ತಾತಯ್ಯನವರ ಸಿಂಡಿಕೇಟ್.
ಅದಕ್ಕೋಸ್ಕರ ಕೈವಾರ ತಾತನವರ ಸಿಂಡಿಕೇಟ್ಗೆ ನಮ್ಮ ಬೆಂಬಲವನ್ನು ಕೊಡ್ತಾ ಇದ್ದೀವಿ. MS ರಾಮಯ್ಯವರು ಕೂಡ ನಮ್ಮ ಸಮುದಾಯದ ಒಂದು ಹಿರಿಯರು ಇದ್ದಾರೆ, ಕೈವಾರ ದೇವಸ್ಥಾನ ಅಭಿವೃದ್ಧಿ ಮಾಡಿದ್ದಾರೆ. ನಮಗೆ ಅವರು ದೇವಸ್ಥಾನ ವಿಚಾರದಲ್ಲಿ ನಾವೆಲ್ಲ ಬೆಂಬಲವನ್ನು ಕೊಟ್ಟಿದ್ದೀವಿ. ಆದರೆ ಈ ಚುನಾವಣೆಯಲ್ಲಿ ನಮ್ಮ PC Mohan ತಂಡದಕ್ಕೆ ನಾವು ಸಂಪೂರ್ಣವಾದ ಬೆಂಬಲವನ್ನು ಕೊಡ್ತಾ ಇದ್ದೀವಿ. ಕೈವಾರ ತಾತಯ್ಯನವರ ಸಿಂಡಿಕೇಟ್ ಮತ್ತು ಕರ್ನಾಟಕ ಪ್ರದೇಶ ಬಲಿಜ ಸಂಘದ ವತಿಯಿಂದ ಇವತ್ತು KGF ಮತ್ತು ಬಂಗಾರಪೇಟೆ ಎರಡು ತಾಲೂಕುಗಳ ಒಂದು ಮುಖಂಡರ ಒಂದು ಸುದ್ದಿಗೋಷ್ಠಿಯನ್ನು ಹಮ್ಮಿಕೊಂಡಿದ್ದು, ಈ ಸುದ್ದಿಗೋಷ್ಠಿಯಲ್ಲಿ ನಮ್ಮ ಹಿರಿಯರಾಗಿರ್ತಕ್ಕಂಥ ಗೋಪಾಲನವರು ಕೂಡ ಆಗಮಿಸಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಬಯಸಿದ್ದೀನಿ. ಅದೇ ರೀತಿಯಾಗಿ ನಮ್ಮ ದಾದಿನಲ್ಲಿ ಮಂಜನವರು ಆಗಮಿಸಿದ್ದಾರೆ, ಮತ್ತು ನಾಗೇಂದ್ರ ಬಿಜ್ಜಿಯವರು ಆಗಮಿಸಿದ್ದಾರೆ, ಮತ್ತು TFC director Purushottam ಅವರು, ಬೇತ್ಮಂಗಲದ ಮಂಜು ಅವರು, ಮಧು ಅವರು, ಧನುಷ್ ಅವರು, ಮತ್ತು ಎಲ್ಲ ನಮ್ಮ ಬಲಿಜ ಸಮುದಾಯದ ಮುಖಂಡರು ಕೂಡ ಈ ಒಂದು ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿದ್ದಾರೆ. ಆ ಸುದ್ದಿಗೋಷ್ಠಿಯ ಪ್ರಮುಖ ಕಾರಣ ಇಷ್ಟೇ, ಏನು ಇದೇ ತಿಂಗಳು 17ನೇ ತಾರೀಕು ಭಾನುವಾರ ನಮ್ಮ ಕರ್ನಾಟಕ ಪ್ರದೇಶ ಬಲಿಜ ಸಂಘದ ಒಂದು ಚುನಾವಣೆ ಇದ್ದು, ಆ ಚುನಾವಣೆ ಅಂಗವಾಗಿ ನಮ್ಮ PC Mohan ಮತ್ತು ವೇಣುಗೋಪಾಲ್ ಅವರ ಇಬ್ಬರ ಒಂದು ತಂಡದ ಒಂದು ಬೆಂಬಲವನ್ನು ಸೂಚನೆ ಕೊಡಬೇಕು, ಸೂಚಿಸಬೇಕು ಅಂತ ಹೇಳ್ಬಿಟ್ಟು ನಮ್ಮ ಒಟ್ಟು 24 ಅಭ್ಯರ್ಥಿಗಳನ್ನು ನಾಮಪತ್ರ ಸಲ್ಲಿಸಿದ್ದಾರೆ. ಈಗಾಗಲೇ ಈ ಒಂದು ರಾಜ್ಯ ಅಧ್ಯಕ್ಷರ ಒಂದು ಚುನಾವಣೆಯ ಒಂದು ರಾಜ್ಯದ ಅಧ್ಯಕ್ಷರ ಚುನಾವಣೆಯ ಒಂದು ಅಭ್ಯರ್ಥಿಯಾಗಿ ವೇಣುಗೋಪಾಲ್ ಅವರು ಮತ್ತು ಅವ್ರ ತಂಡ ಏನು 23 ಜನ ಇದ್ದಾರೋ ಆ ತಂಡಕ್ಕೆ ನಾವು ಬೆಂಬಲವನ್ನು ಕೊಡಬೇಕು ಅಂತೇಳಿ ಆ PC Mohan ಅವರ ನೇತೃತ್ವದಲ್ಲಿ ಈ ಒಂದು ತಂಡಕ್ಕೆ ಬೆಂಬಲವನ್ನು ಸೂಚನೆ ಮಾಡ್ತಾ ಇದ್ದೀವಿ. ಎಲ್ಲ ಕಡೆ ಒಳ್ಳೆಯ ಒಂದು ಬೆಂಬಲ ಸಿಗ್ತಾ ಇದೆ, ಎಲ್ಲ ಮತದಾರರು ಕೂಡ ಕೊಡ್ತಾ ಇದ್ದಾರೆ. ಇದಿಷ್ಟೇ ನಮ್ಮ ಉದ್ದೇಶ. ಏನು 94ರಲ್ಲಿ ನಮ್ಮ ಬಲಿಜ ಸಮುದಾಯ 2Aಲಿತ್ತು. ಆ 2A ಇದ್ದ ಸಂದರ್ಭದಲ್ಲಿ ಹಲವಾರು ಬಲಿಜ ಸಮುದಾಯದವರು ಕೂಡ ಬೇರೆ ಬೇರೆ ಕ್ಷೇತ್ರದಲ್ಲಿ ಇವತ್ತು ಉದ್ಯೋಗ ಕ್ಷೇತ್ರದಲ್ಲಾಗಿರ್ಬೋದು, ರಾಜಕೀಯ ಕ್ಷೇತ್ರದಲ್ಲಾಗಿರ್ಬೋದು ನಾವು ನೋಡ್ತಾ ಇದ್ವು. ಏನು ಅವತ್ತಿನ 94ರಲ್ಲಿ ನಮ್ಮ 2Aನ ತೆಗೆದು 3Aಗೆ ಮಾಡಿದ್ರು. ಆ ನಂತರ ನಮಗೆ ಬಲಿಜ ಸಮುದಾಯಕ್ಕೆ ತುಂಬ ಅನ್ಯಾಯವನ್ನು ಮಾಡ್ತಕ್ಕಂಥದ್ದು ಕೂಡ ನಮಗೆಲ್ಲ ಗೊತ್ತಿರುವಂಥ ವಿಚಾರ. ಹಲವಾರು ಹೋರಾಟಗಳನ್ನು ಕೂಡ ಮಾಡ್ತಾ ಬಂದಿರತಕ್ಕಂಥದ್ದು. ಆದರೆ ನಮ್ಮ 2A ಮೀಸಲಾತಿ ಪಡೆಯಬೇಕಾದ್ರೆ ನಮಗೆ ಪ್ರಮುಖ ಕಾರಣ ವಹಿಸಿರ್ತಕ್ಕಂಥದ್ದು ಇಡೀ ರಾಜ್ಯದ ವ್ಯಾಪ್ತಿಯಲ್ಲಿ ಕೂಡ ಬಲಿಜ ಸಂಘಟನೆ ಸಮುದಾಯವನ್ನು ಸಂಘಟನೆಯ ಮುಖಾಂತರ PC Mohan ಅವರು ಬೇರೆ ಹಳ್ಳಿಗಳು ತಾಲೂಕಲ್ಲಿ ಕೂಡ ಪ್ರವಾಸವನ್ನು ಮಾಡಿ ಅವತ್ತಿನ ಒಂದು BJP ಸರ್ಕಾರ ಇದ್ದಾಗ 2A ಮೀಸಲಾತಿಯನ್ನು ಪಡೆಯೋದಕ್ಕೆ ಪ್ರಮುಖ ಕಾರಣ ವಹಿಸಿರ್ತಕ್ಕಂಥ PC Mohan ಅವರಿಗೆ ನಾವೆಲ್ಲ ಬೆಂಬಲವನ್ನು ಕೊಡ್ತಾ ಇದ್ದೀವಿ. ಆವತ್ತಿನ 2A ಮೀಸಲಾತಿ ಶಿಕ್ಷಣಕ್ಕಾಗಿರ್ಬೋದು, ಇವತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಹಲವಾರು ವಿದ್ಯಾರ್ಥಿಗಳು 2A ಮೀಸಲಾತಿಯಿಂದ ಇವತ್ತು ವೈದ್ಯಕೀಯ ಶಿಕ್ಷಣ ಆಗಿರ್ಬೋದು, ಬೇರೆ ಬೇರೆ ಒಂದು ಹೈಯರ್ ಎಜುಕೇಷನ್ ಏನು ಮಾಡ್ತಾ ಇದ್ದಾರೆ ಇವತ್ತು ಮಕ್ಕಳು ವಿದ್ಯಾರ್ಥಿಗಳು, ಅದಕ್ಕೆ 2A ಬಹಳ ಪ್ರಾಮುಖ್ಯತೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಆ ಒಂದು ಅವತ್ತಿನ ಹೋರಾಟದ ಪ್ರತಿಫಲವೇ ಇವತ್ತಿಗೂ ಕೂಡ ವಿದ್ಯಾರ್ಥಿಗಳಿಗೆ ಒಂದು ಉನ್ನತ ಶಿಕ್ಷಣಕ್ಕೆ ಅವಕಾಶ ಸಿಕ್ಕಿದೆ. ಮತ್ತು ಅದೇ ನಂತರ ಆದಮೇಲೆ ನಮ್ಮ ಕೈವಾರ ತಾತನವರ ಜಯಂತಿಯನ್ನು ಕೂಡ ಆಚರಣೆ ಮಾಡಬೇಕು ರಾಜ್ಯ ಸರ್ಕಾರದ ಮಟ್ಟದಲ್ಲಿ ಅಂತಂದರೆ PC Mohan ಕಾರಣ. ಮತ್ತು ಬಲಿಜ ನಿಗಮ ಮಂಡಳಿಯನ್ನು ಸ್ಥಾಪನೆ ಮಾಡಬೇಕು ಅಂತೇಳಿ ಸರ್ಕಾರಕ್ಕೆ ಮನವಿ ಕೊಟ್ಟಾಗ ಆವತ್ತಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿಯವರು ಆ ಕೂಡಲೇ ತಕ್ಷಣ ಬಲಿಜ ನಿಗಮ ಮಂಡಳಿಯನ್ನು ಕೂಡ ಘೋಷಣೆ ಮಾಡ್ತಾರೆ. ಇವತ್ತಿನ ವಿಪರ್ಯಾಸ ಏನಂತಂದ್ರೆ ಇವತ್ತಿನಿರ್ತಕ್ಕಂಥ ಸರ್ಕಾರದಲ್ಲಿ ಕೂಡ ಇದುವರೆಗೂ ಕೂಡ ಅದಕ್ಕೆ ಅನುದಾನ ಕೊಡದೇ ಇರತಕ್ಕಂಥದ್ದು ಕೂಡ ನಾವು ನೋಡ್ತಾ ಇದ್ದೀವಿ. ಇದ್ರ ಹಿಂದೆ ಇರ್ತಕ್ಕಂಥ ಏನಿವತ್ತು ಕರ್ನಾಟಕ ಪ್ರದೇಶ ಬಲಿಜ ಸಂಘದ ಒಂದು ಏನು ಪದಾಧಿಕಾರಿಗಳಿದ್ರು, ಅಧ್ಯಕ್ಷಗಳಿದ್ರು, ಅವರು ಯಾವುದೇ ರೀತಿಯ ನಮ್ಮ ಸಮುದಾಯಕ್ಕೆ ಅವರ ಕೊಡುಗೆ ಏನು ಕೊಡಲಿಲ್ಲ. ಯಾಕಂತಂದ್ರೆ ಚಿಕ್ಕದಾಗಿ ಯೋಚನೆ ಮಾಡಬೇಕು, ಇಡೀ ಕರ್ನಾಟಕದಲ್ಲಿ ಸುಮಾರು ಒಂದು 50 ಲಕ್ಷ ಜನ ನಾವು ಬಲಿಜ ಸಮುದಾಯದ ಇದ್ದೀವಿ. ಆದರೆ ಕೇವಲ 12,000 ಮಾತ್ರ ಇಲ್ಲಿ ಸದಸ್ಯತ್ವವನ್ನು ಪಡೆದುಕೊಂಥದ್ದು. ಅವರ ಕಪ್ಪಿ ಮುಷ್ಟಿಯಲ್ಲಿ ಅವರು ಸಂಘಟನೆ ಇಟ್ಕೊಂಡು ಇದು ಮಾಡ್ತಾ ಇದ್ರು. ಅದು ಆಗಬಾರ್ದು ಅಂತೇಳಿ ಇವತ್ತು PC Mohan ಅವರು ಮತ್ತು ವೇಣುಗೋಪಾಲನವರು ಇಬ್ಬರು ಸೇರಿ ಕೂಡ ಇಡೀ ರಾಜ್ಯ ವ್ಯಾಪ್ತಿಯಲ್ಲಿ ಬಲಿಜ ಸಮುದಾಯದ ಸಂಘಟನೆ ಹೆಚ್ಚಾಗಬೇಕು, ಎಲ್ಲರೂ ಕೂಡ ಸದಸ್ಯತ್ವವನ್ನು ಪಡ್ಕೋಬೇಕು ಅಂತ ಹೇಳ್ಬಿಟ್ಟು ಅವರು ಪಣ ತೊಟ್ಟಿದ್ದಾರೆ. ಇವತ್ತು ಹೊಸದಾಗಿ ಮೊನ್ನೆ ಏನು ಸದಸ್ಯತ್ವ ಬಿಟ್ಟಾಗ 12,000 ಸದಸ್ಯತ್ವವನ್ನು PC Mohan ಅವರು ಮತ್ತು ವೇಣುಗೋಪಾಲನವರು ಇಬ್ಬರು ನೇತೃತ್ವದಲ್ಲಿ ಸದಸ್ಯತ್ವ ಮಾಡಿದ್ದಾರೆ. ಅದು ಮುಂದಿನ ವರ್ಷ ಅದು ಸದಸ್ಯತ್ವ ಚಾಲ್ತಿಗೆ ಬರ್ತದೆ. ಇವತ್ತು ಏನು ಅವರ ಹಳೇ ಸದಸ್ಯತ್ವ ಏನು 12,000 ಇದ್ದಾರೆ, ಆ 12,000 ಸದಸ್ಯರ ಒಂದು ಚುನಾವಣೆಯನ್ನು ಇದೇ ಭಾನುವಾರ 17 ತಾರೀಕು ಚುನಾವಣೆ ಇದೆ. ಏನೋ 12,000 ಜನ ಮತದಾರರು ಇವತ್ತು ನಮ್ಮ ಅಭ್ಯರ್ಥಿಗಳಾಗಿರ್ತಕ್ಕಂಥ ಟಿ ವೇಣುಗೋಪಾಲ್ ಅವರ ತಂಡಕ್ಕೆ ಮತ್ತು ನಮ್ಮ ಭಾಗದ ಗಡಿ ಭಾಗದಲ್ಲಿರ್ತಕ್ಕಂಥ ಮಂಜುನಾಥರನ್ನು ಅಭ್ಯರ್ಥಿ ಮಾಡಿದ್ದಾರೆ ಸದಸ್ಯರಾಗಿ, ಟ್ರಸ್ಟ್ನ ಸದಸ್ಯರಾಗಿ, ಅವ್ರಿಗೂ ಕೂಡ ಬೆಂಬಲವನ್ನು ಕೊಡಬೇಕು ಅಂತೇಳಿ ಇಡೀ ಕರ್ನಾಟಕ ರಾಜ್ಯದ ಬಲಿಜ ಸಮುದಾಯದ 12,000 ಏನು ಮತದಾರರಿದ್ದೀರೋ ನೀವೆಲ್ಲ ಕೂಡ ನಮ್ಮ ಟಿ ವೇಣುಗೋಪಾಲ್ ಮತ್ತು PC Mohan ಅವರ ತಂಡಕ್ಕೆ ನೀವು ಬೆಂಬಲವನ್ನು ಕೊಡಬೇಕು. ನಿಮ್ಮ ಅಮೂಲ್ಯವಾದ ಮತವನ್ನು ಈ ಅಭ್ಯರ್ಥಿಗಳಿಗೆ 24 ಅಭ್ಯರ್ಥಿಗಳು ಕೂಡ ಒಂದು ಮತದಾರರು ಬಂದು 24 ಓಟ್ ಹಾಕುವಂಥ ಒಂದು ಅರ್ಹತೆ ಇರುತ್ತೆ. 24 ಜನಕ್ಕೂ ಕೂಡ ನಿಮ್ಮ ಮತವನ್ನು ಕೊಟ್ಟು ಜಯಶೀಲನಾಗಿ ಮಾಡಿ ಇಡೀ ರಾಜ್ಯದಲ್ಲಿ ಬಲಿಜ ಸಂಘಟನೆಯನ್ನು ಮುನ್ನಡೆಸುವಂಥ ಕೆಲಸ ಮಾಡಬೇಕು. ಏನು ಮುಂದಿನ ದಿನಗಳಲ್ಲಿ ಸುಮಾರು ಒಂದು 2-3 ಲಕ್ಷ ಸದಸ್ಯತ್ವವನ್ನು ಪಡ್ಕೊಂಡ್ರೆ ನಾವು ಕೂಡ ಸರ್ಕಾರದ ಮಟ್ಟದಲ್ಲಿ ಹೋಗಿ ಯಾವುದೇ ಒಂದು ನಮಗೆ ನಮ್ಮ ಸಮುದಾಯಕ್ಕೆ ಅನ್ಯಾಯ ಆದಾಗ ನಾವು ಕೇಳೋದಕ್ಕೆ ನಮಗೆ ಬಹಳ ಮುಂಚಿನ ಇರ್ತೀವಿ. ಆ ಸದಸ್ಯತ್ವವನ್ನು ಕೊಡಬೇಕು. ರಾಜ್ಯ ವ್ಯಾಪ್ತಿಯಲ್ಲಿ ಕೂಡ ಜಿಲ್ಲಾ ಮಟ್ಟ, ತಾಲೂಕು ಮಟ್ಟದಲ್ಲಿ ಕೂಡ ಈ ಸಂಘಟನೆ ವಿಸ್ತರಣೆ ಮಾಡಬೇಕು ಅಂತ ಹೇಳ್ತಾ, ಏನಿವತ್ತು ಬೇತಮಂಗಲದಲ್ಲಿ ಇವತ್ತು ಸುದ್ದಿಗೋಷ್ಠಿಯನ್ನು ಕರೆದಿದ್ದೀವೋ ಆ ಸುದ್ದಿಗೋಷ್ಠಿಯಲ್ಲಿ ನಮ್ದು ಇಷ್ಟೇ ಉದ್ದೇಶ. ಏನು 24 ಜನ ಇದ್ದಾರೋ ನಮ್ಮ PC Mohan ಅವರ ತಂಡಕ್ಕೆ ನಾವೆಲ್ಲ ಕೂಡ ಕೈವಾರ ತಾತಯ್ಯನವರ ಸಿಂಡಿಕೇಟ್ನ ಎಲ್ಲ ಸದಸ್ಯರಿಗೂ ಕೂಡ ನಾವು ಬೆಂಬಲವನ್ನು ಕೊಡಬೇಕು ಅಂತೇಳಿ ಇವತ್ತು ನಾವು ಸುದ್ದಿಗೋಷ್ಠಿಯನ್ನು ಮಾಡ್ತಾ ಇದ್ದೀವಿ. ಸುದ್ದಿಗೋಷ್ಠಿ ಮಾಡ್ತಕ್ಕಂಥ ಉದ್ದೇಶ ಇಷ್ಟೇ. ಯಾಕಂತಂದರೆ PC Mohan ಅವರು ನಮ್ಮ ಸಮುದಾಯಕ್ಕೆ ಹಲವಾರು ರೀತಿಯಲ್ಲಿ ಹೋರಾಟಗಳನ್ನು ಮಾಡಿಕೊಂಡು ನಮ್ಮ ಶಾಶ್ವತವಾದಂತಹ ಒಂದು ಪರಿಹಾರವನ್ನು ಕೊಟ್ಟಿದ್ದಾರೆ. ಆ PC Mohan ಅವರ ತಂಡಕ್ಕೆ ನಾವೆಲ್ಲ ಕೂಡ ಬೆಂಬಲ ಸೂಚಿಸ್ತಾ ಇದ್ದೀವಿ. ನಾವು ಇಷ್ಟೇ ಮತದಾರರು ಕೇಳ್ತಾ ಇರೋದು, ಏನು ನೀವು ಇವತ್ತು 24 ಜನಕ್ಕೆ ಮತದಾನ ಕೊಡ್ತೀರೋ ಭಾನುವಾರ ನಿಮ್ಮ ಅಮೂಲ್ಯವಾದ ಮತ ಅದನ್ನು ಯೋಚನೆ ಮಾಡಿ ಶಾಶ್ವತವಾದಂತಹ ವಿದ್ಯಾರ್ಥಿ, ನಮ್ಮ ಸಮುದಾಯದ ವಿದ್ಯಾರ್ಥಿಗಳಾಗಿರ್ಬೋದು, ನಮ್ಮ ಜನಕ್ಕೆ ಆಗುವಂಥ ಅನುಕೂಲಗಳನ್ನು ಮಾಡಿಕೊಟ್ಟಿರ್ತಕ್ಕಂಥ PC Mohan ತಂಡಕ್ಕೆ ನಾವು ಬೆಂಬಲವನ್ನು ಕೊಡಬೇಕು ಅಂತ ಹೇಳ್ತಾ ನಾನು.
ಜನನಿ ನ್ಯೂಸ್ಗೆ ಸ್ವಾಗತ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರಬೇಕು ಅಂದ್ರೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ.